ರಾಜ್ಯದಲ್ಲಿ ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆ ಏರಿಕೆಯನ್ನು ಖಂಡಿಸಿ ನವಲಗುಂದ ಪಟ್ಟಣದಲ್ಲಿ ಮಾಜಿ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ ನೇತೃತ್ವದಲ್ಲಿ ಇಂದು ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿದ ಪ್ರತಿಭಟನಾಕಾರರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು. ಪ್ರತಿಭಟನೆಯ ಆರಂಭದಲ್ಲಿಯೇ ಹುತಾತ್ಮ ರೈತನ ವೀರಗಲ್ಲಿಗೆ ನಮನ ಸಲ್ಲಿಸಿದ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು. ಈ ಸಮಯದಲ್ಲಿ ಮಾತನಾಡಿದ ಮಾಜಿ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರು, ರಾಜ್ಯ ಸರ್ಕಾರ ಮಹಿಳೆಯರಿಗೆ ಭಾಗ್ಯಗಳನ್ನು ನೀಡುವ ಮೂಲಕ ಬೇರೆ ತೆರನಾದ ವಸೂಲಿಗೆ ಇಳಿದಿದೆ. ಡೀಸೆಲ್ ಹಾಗೂ ಪೆಟ್ರೋಲ್ ಬೆಲೆಗಳನ್ನು ಹೆಚ್ಚಿಗೆ ಮಾಡಿ ಮಹಿಳೆಯರ ಪತಿ ಹಾಗೂ ಮಕ್ಕಳ ಮೂಲಕ ಹಣವನ್ನು ಕೊಳ್ಳೆ ಹೊಡೆಯುತ್ತಿದೆ. ಇಂತಹ ಸರ್ಕಾರ ರಾಜ್ಯದಿಂದ ತೊಲಗಬೇಕೆಂದು ಆಗ್ರಹಿಸಿದರು. ಈ ಸಮಯದಲ್ಲಿ ರಾಷ್ಟ್ರೀಯ ಹೆದ್ದಾರಿಯಾದ ಹುಬ್ಬಳ್ಳಿ ಹಾಗೂ ಸೊಲ್ಲಾಪುರ ರಸ್ತೆಯಲ್ಲಿ ಕೆಲಕಾಲ ರಸ್ತೆ ತಡೆಯನ್ನು ನಡೆಸಲಾಯಿತು. ಭಾರತೀಯ ಜನತಾ ಪಕ್ಷ ಜನರ ಪರವಾಗಿ ಹೋರಾಟ ನಡೆಸುತ್ತಿದ್ದು, ಇದಕ್ಕೆ ಸಾರ್ವಜನಿಕರು ಬೆಂಬಲ ನೀಡಿದೆ. ಅಷ್ಟೇ ಅಲ್ಲದೆ ಸುಮಾರು ಹೊತ್ತಿನವರೆಗೆ ನಡೆದ ಹೋರಾಟದಲ್ಲಿ ಕೆಲಕಾಲ ರಸ್ತೆ ಸಂಚಾರಕ್ಕೂ ಅಡಚಣೆ ಉಂಟಾಗಿತ್ತು. ಭಾರತೀಯ ಜನತಾ ಪಕ್ಷದ ಪ್ರಮುಖರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ನಾವು ರಸ್ತೆಯಲ್ಲಿ ಯಾಕೆ ಕೂತಿದ್ದೇವೆ, ಇಡೀ ರಾಜ್ಯಾದ್ಯಂತ ಎಲ್ಲ ತಾಲೂಕಲ್ಲಿ ಕೂಡ ಈ ಪ್ರತಿಭಟನೆಯನ್ನು ಯಾಕೆ ಮಾಡ್ತಾ ಇದ್ದೇವೆ ಅನ್ನೋದ್ರ ಬಗ್ಗೆ ತಮಗೆಲ್ಲ ಗೊತ್ತಿರ್ತಕ್ಕಂಥ. ಇವತ್ತು ಸರ್ಕಾರ ಬಂದು ಒಂದು ವರ್ಷ ಆದ್ರೂ ಕೂಡ ಇವತ್ತು ಪ್ರತಿ ಹಂತದಲ್ಲಿ ಕೂಡ ರೈತರಿಗೆ ಅನ್ಯಾಯ ಮಾಡ್ತಕ್ಕಂಥ, ಒಂದ್ ಕಡೆ ಭಾಗ್ಯಗಳನ್ನ ಕೊಡೋದ್ರ ಮುಖಾಂತರವಾಗಿ, ಒಂದ್ ಕಡೆ ಹೆಣ್ಮಕ್ಳಿಗೆ ಭಾಗ್ಯವನ್ನ ಆಸೆ ತೋರಿಸಿ ಇವತ್ತು ಫ್ರೀ ಬಸ್ಸನ್ನ ತೋರಿಸಿ ಅಲ್ಲಿ ಎರಡು ಸಾವಿರ ರೂಪಾಯಿ ಕೊಟ್ರೆ ಇವತ್ತು ಎಲ್ಲ ನಮ್ಮ ಅಣ್ಣ ತಮ್ಮಂದಿರ ಕಡೆ, ನಮ್ಮ ಎಲ್ಲ ಹಿರಿಯ ಮನೆತನದ ಪುರುಷರ ಕಡೆ ಹತ್ತು ಸಾವಿರ ರೂಪಾಯಿನ ಇಸ್ಕೊಂಡು ಅವ್ರಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಒಂದು ಪ್ರಕ್ರಿಯೆ ಇವತ್ತು ಪ್ರಾರಂಭ ಆಗಿದೆ. ಇವತ್ತು ನೀವೆಲ್ಲರ ಉತ್ತಾರ ತೆಗಿಬೇಕಪ್ಪ ಅಂತಂದ್ರೆ ಅದು ಹತ್ತು ರೂಪಾಯಿಂದ ಇಪ್ಪತ್ತೈದು ರೂಪಾಯಿ. ಇವತ್ತು ಎಲ್ಲರೂ ನೀವು ಒಂದು ಸ್ಟಾಂಪ್ ಡ್ಯೂಟಿಗೆ ಹೋದ್ರಪ್ಪ ಅಂತಂದ್ರೆ ಅದು ಕೂಡ ಬೆಲೆ ಹೆಚ್ಚಳ ಮಾಡ್ತಕ್ಕಂಥದ್ದು. ಇವತ್ತು ಮೊನ್ನೆ ನಾನು ಹಳ್ಳಿಗೆ ಹೋದಂತ ಸಂದರ್ಭದಲ್ಲಿ ಆ ಹಳ್ಳಿ ಒಬ್ಬ ರೈತ ಹೇಳ್ತಾನೆ, ನನಗೆ ಮೂರುವರೆ ಸಾವಿರ ರೂಪಾಯಿ ಕರೆಂಟ್ ಬಿಲ್ ಬರ್ತಿತ್ತಪ್ಪ ಅಂತಂದ್ರೆ ಇವತ್ತು ಏಳು ಸಾವಿರ ರೂಪಾಯಿ ಬರ್ತಾ ಇದೆ ಅಂತ. ಒಬ್ಬ ರೈತ ನಾನು ಮೂರು ಸಾವಿರ ಡೀಸೆಲ್ ಅನ್ನ ಒಂದು ವರ್ಷಕ್ಕೆ ತೆಗೆದುಕೊಳ್ತೀನಿ, ಇವತ್ತು ನೇರವಾಗಿ ಒಂದು ಲಕ್ಷ ರೂಪಾಯಿಯನ್ನ ಈ ಸರ್ಕಾರಕ್ಕೆ ಕಟ್ಟಬೇಕಾಗಿದೆ, ಈ ಸರ್ಕಾರ ಇಲ್ಲಿಂದ ಹೋಗ್ಬೇಕು ಅನ್ನುವಂತ ಮಾತನ್ನ ಇವತ್ತು ಎಲ್ಲರೂ ಕೂಡ ಮಾತನಾಡ್ತಾ ಇದ್ದಾರೆ.
ಇವತ್ತು ಟಿ ಸಿಗಳು ನಾವಿದ್ದಾಗ ಫ್ರೀ ಕೊಡ್ತಕ್ಕಂಥದ್ದು. ನಾವು ಯಾವುದೇ ಒಂದು ಸಂದರ್ಭದಲ್ಲಿ ಹತ್ತು ರೂಪಾಯಿ ರೊಕ್ಕವನ್ನು ತೆಗೆದುಕೊಡ್ತಾ ಇರಲಿಲ್ಲ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ರೈತ ಬಂದು ಅರ್ಜಿ ಕೊಟ್ರೆ ಅವನ ಮನೆಗೆ ಟಿ ಸಿಯನ್ನು ಮುಟ್ಟಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು ಎರಡೂವರೆ ಲಕ್ಷ ರೂಪಾಯಿಯನ್ನ ಕೊಟ್ಟು ಇವತ್ತು ಟಿ ಸಿಯನ್ನ ಇವತ್ತು ಪಡಿತಕ್ಕಂಥ ದುರ್ದೈವ ಅದು ನಮ್ಮದಾಗಿದೆ. ಅದಕ್ಕೆ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರವನ್ನು ಕೊಡ್ಬೇಕನ್ನುವಂಥ ಉದ್ದೇಶದಿಂದ ನಾವು ಇಲ್ಲಿ ಕೂತಿದ್ದೇವೆ. ಇವತ್ತು ಕಾಂಗ್ರೆಸ್ ಯಾವಾಗ ಈ ರಾಜ್ಯದಲ್ಲಿ, ದೇಶದಲ್ಲಿ ಬಂದಿದೆ, ಪ್ರತಿಯೊಂದು ಹಂತದಲ್ಲಿ ಕೂಡ ಇವತ್ತು ಅನ್ಯಾಯ ಮಾಡ್ತಕ್ಕಂಥ. ನಾವೇನು ಯಾರ್ಯಾರ ವೈಯಕ್ತಿಕ ಲಾಭಕ್ಕೆ ಕೊಟ್ಟಿದ್ದೀವ ಅಥವಾ ಯಾವ್ದಾರ ಒಂದು ಆಸ್ತಿಯಾಗಿ ನಾವು ಗ್ಯಾರಂಟಿಯಾಗಿ ನಮ್ ಕೂಡ ಕೊಟ್ಟಿದ್ದೀವ? ಇವತ್ತು ಇಡೀ ರಾಜ್ಯದಲ್ಲಿ ಒಂದು ವರ್ಷದಿಂದ ಅನ್ಯಾಯ ಮಾಡ್ತಾ ಇದ್ದೀರಿ, ಬೆಲೆ ಏರಿಕೆಯನ್ನು ಮಾಡ್ತಾ ಇದ್ದೀರಿ. ನಿಮ್ಮ ಖಜಾನೆಯನ್ನ ತುಂಬಿಸ್ಕೊಳ್ಳಿಕ್ಕೆ ಇವತ್ತು ನಾವೆಲ್ಲ ರಸ್ತೆಗೆ ಬರ್ತಕ್ಕಂಥ ಕೆಲಸವನ್ನ ಇವತ್ತೇನು ಕಾಂಗ್ರೆಸ್ ಅವರು ಮಾಡ್ತಾ ಇದ್ದೀರಿ. ಮುಂದೆ ಬರ್ತಕ್ಕಂಥ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಯಲ್ಲಿ ಇವತ್ತು ರಾಜ್ಯದಲ್ಲಿ ನೀವು ಎಲ್ಲೂ ಕೂಡ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ಕೂಡ ನಾವು ಈ ಸಂದರ್ಭದಲ್ಲಿ ಹೇಳ್ಬೇಕಾಗುತ್ತೆ. ನಾವು ಇವತ್ತು ಮೊನ್ನೆ ಲೋಕಸಭೆಯಲ್ಲಿ ನಿಮ್ಗೆ ಉತ್ತರವನ್ನು ನಾವು ಕೊಟ್ಟಿದ್ದೇವೆ. ಇವತ್ತು ಹದಿನೇಳು ಹತ್ತೊಂಬತ್ತು ಸೀಟನ್ನು ಪಡೆಯುವುದರ ಮುಖಾಂತರವಾಗಿ ಇವತ್ತು ರಾಜ್ಯದಲ್ಲಿ ನಿಮ್ಗೆ ಉತ್ತರವನ್ನು ಕೊಟ್ಟಿದ್ದೇವೆ, ದೇಶದಲ್ಲಿ ಉತ್ತರವನ್ನು ಕೊಟ್ಟಿದ್ದೇವೆ. ಇವತ್ತು ಅದೇ ಮಾದರಿಯಲ್ಲಿ ಈ ಬಂಡಾಯದ ನಾಡಲ್ಲಿ ಕೂಡ ಮುಂದೆ ಬರ್ತಕ್ಕಂಥ ಕೂಟದಲ್ಲಿ ಇದೇ ರೀತಿ ನೀವು ಅನ್ಯಾಯವನ್ನ ಜನರ ಮೇಲೆ ಇವತ್ತು ಬೆಲೆ ಏರಿಕೆಯ ಬಿಸಿಯನ್ನು ತಾವು ಹೊರಿಸ್ತಾ ಹೋದ್ರೆ ನಾವು ಸುಮ್ಮನೆ ಕುತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಕೆಲಸವನ್ನು ಬಿಟ್ಟು ನಾವು ಜನರ ಜೊತೆ, ಜನರಿಗೆ ಅನ್ಯಾಯ ಆದಾಗ.